ಈ ಮುಡುಪನ್ನು ಒಂಬತ್ತು ದಿನ ಕಟ್ತಾ ಹೋದರೆ ನಿಮ್ಮ ಕಷ್ಟಗಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ನಮ್ಮ ಜೊತೆ ರಾಯರಿದ್ದಾರೆ ಅಂತಲೇ ಅನ್ಕೋತೀವಿ. ರಾಯರಿದ್ದೇ ಇರ್ತಾರೆ ಯಾವತ್ತೂ ನಮ್ಮ ಜೊತೆ. ಕಷ್ಟದಲ್ಲೋ ಸುಖದಲ್ಲೋ ನಮ್ಮ ಜೀವನದಲ್ಲೋ ರಾಯರು ಇದ್ದೇ ಇರ್ತಾರೆ. ಯಾವುದಾದ್ರೂ ಒಂದು ರೂಪದಲ್ಲಿ ನಮ್ಮ ರಾಯರು ನಮ್ಮನ್ನು ಕಾಪಾಡ್ತಾನೆ ಇರ್ತಾರೆ ಅಂತ ನಂಬ್ಕೊಂಡಿದ್ದೀನಿ ನಾನು. ನಂಬಿರೋದು ಕೂಡ ನಿಜ ಆಗಿದೆ. ನಮ್ಮ ರಾಯರು ನಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ, ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ನಾನು ಏನು ಕಳೆದ ಮೂರು ವರ್ಷದಿಂದನೂ ರಾಯನ ಪೂಜೆ ಮಾಡ್ಕೊ ಬರ್ತಾ ಇದ್ದೀನಿ. ಆವಾಗಿಂದ ಫಸ್ಟು ಇರೋದಕ್ಕಿಂತ ಈಗ ತುಂಬಾ ಚೆನ್ನಾಗಿದ್ದೀವಿ. ಹಿಂದೆ ಮೂರು ವರ್ಷದ ಹಿಂದೆ ಇರೋದಕ್ಕಿಂತ ಈಗ ತುಂಬಾ ಚೆನ್ನಾಗಿದ್ದೀವಿ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣ ಆಗಿರೋದು ರಾಯರೇ. ನಾನು ರಾಯರನ್ನ ಪೂಜೆ ಮಾಡ್ಕೊ ಬರ್ತಾ ಇರೋಗಿಂದನೂ ಅಷ್ಟೇ ರಾಯರು ಒಳ್ಳೇದು ಮಾಡ್ತಾನೆ ಇದ್ದಾರೆ. ಯಾರಿಗಿರಲ್ಲ ಹೇಳಿ ಕಷ್ಟ, ಎಲ್ಲರಿಗೂ ಇದ್ದೇ ಇರುತ್ತೆ. ಎಂಥವ್ರಿಗೆ ಆಗಲಿ ಕಷ್ಟ ಅನ್ನೋದು ಇದ್ದೇ ಇರುತ್ತೆ. ಹಾಗೆ ಕಷ್ಟನ ಹೇಗೆಲ್ಲ ಪರಿಹಾರ ಮಾಡ್ಕೋಬೋದು ರಾಯರು. ಕೆಲವೊಬ್ಬರಿಗೆ ಅಷ್ಟೆಲ್ಲ ಪೂಜೆ ಮಾಡಿದ್ರು ನಮ್ಗೆ ಯಾಕೋ ರಾಯರು ಒಲಿತಾನೇ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಹೇಳ್ತಾರೆ. ಆದರೆ ರಾಯನ್ನ ಒಂದು ಸಲ ನಂಬಿಟ್ಟು ಪೂಜೆ ಮಾಡಿ ರಾಯರನ್ನ ನಂಬಿ ಅವರು ರಾಯರು ಯಾವತ್ತೂ ನಮ್ಮನ್ನು ಕೈ ಬಿಡದೆ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ತಾರೆ. ನಮ್ಮ ಜೀವನದಲ್ಲಂತೂ ತುಂಬಾ ಆ ರೀತಿ ನಡೆದಿದೆ. ಹಾಗೆ ನಾನು ರಾಯರಿಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಹಾಗೆ ಸಮಸ್ಯೆಗಳನ್ನ ರಾಯರ ಹತ್ರ ಹೇಳ್ಕೊಳ್ಳೋದು ಬಿಟ್ಟು ಸಮಸ್ಯೆಗಳಿಗೆ ಹೇಳಿ ನಮ್ಮ ನಮ್ಮ ಬಳಿ ರಾಯರಿದ್ದಾರೆ ಅಂತ ಹೇಳ್ಬಿಟ್ಟು ಇದ್ರ ಅರ್ಥ ಏನು ಬರುತ್ತೆ ಅಂತಂದರೆ, ನಾವು ರಾಯರ ಹತ್ರ ಹೋಗ್ಬಿಟ್ಟು ಅಪ್ಪ ದೇವರೇ ಅಪ್ಪ ದೇವರೇ ರಾಯರೇ ನಮಗೆ ಈ ಸಮಸ್ಯೆ ಇದೆ, ದಯವಿಟ್ಟು ನಮ್ಮನ್ನು ಕಾಪಾಡಪ್ಪ ಅಂತ ಹೇಳ್ಬಿಟ್ಟು ಬೇಡ್ಕೋತೀವಲ್ವ. ಆ ರೀತಿ ಕೇಳೋದ್ರ ಬದಲು ನಾವು ಸಮಸ್ಯೆ ಬಂದಿರುತ್ತಲ್ಲ ಆ ಸಮಸ್ಯೆಗೆ ಹೇಳಿ, ಏನೇ ಆದರೂ ನಮ್ಮ ರಾಯರಿದ್ದಾರೆ, ನಮ್ಮನ್ನು ರಾಯರು ಕಾಪಾಡೇ ಕಾಪಾಡ್ತಾರೆ ಅಂತ ಸಮಸ್ಯೆಗೆ ಹೇಳಿ ಆ ಸಮಸ್ಯೆ ಹೋಗುತ್ತೆ ಅಂತಲೇ ಹೇಳ್ಬೋದು ಇದ್ರ ಪ್ರಕಾರ. ಹಾಗೆ ಇವತ್ತು ಹೇಳಬೇಕು ಅಂತ ಅಂದರೆ ಮುಡುಪನ್ನ ಹೇಗೆ ಕಟ್ಟೋದು ರಾಯರಿಗೆ ಅಂತ ಹೇಳ್ಬಿಟ್ಟು, ಮುಡುಪು ಕಟ್ಟೋದು ಒಂಬತ್ತು ದಿನ ಇರುತ್ತೆ, ಬೇಕಾದ್ರೆ ಏಳು ದಿನ ಕೂಡ ಮಾಡ್ಕೋಬೋದು. ಒಂಬತ್ತು ದಿನ ಅಂದರೆ ನಾವಿವತ್ತು ಗುರುವಾರ ಸಂಜೆ ಸ್ಟಾರ್ಟ್ ಮಾಡಿದ್ರೆ ತಿರ್ಗಾ ಶುಕ್ರವಾರ ಎಂಡಾಗುತ್ತೆ. ಗುರುವಾರ, ಶುಕ್ರವಾರ ಮತ್ತು ಶನಿವಾರ, ಭಾನುವಾರ ಪ್ರತಿದಿನ ಸ್ನಾನ ಮಾಡಿಕೊಂಡು ರಾಯರಿಗೆ ಮುಡುಪನ್ನು ಕಟ್ಟಿ ತುಪ್ಪದ ದೀಪ ಹಚ್ಚಿ ಮುಡುಪನ್ನು ಕಟ್ತಾ ಹೋದರೆ ರಾಯರು ಯಾವುದಾದ್ರೂ ಒಂದು ರೀತೀಲಿ ನಿಮಗೆ ಒಲ್ದೇ ಒಲಿತಾರೆ. ಆದರೆ ಭಕ್ತಿ ಶ್ರದ್ಧೆಯಿಂದ ನಾವೇನಾದರೂ ಮಾಡಿದ್ರೆ ಇದನ್ನು ರಾಯರು ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಬರ್ತಾರೆ ಅಂತಲೇ ಹೇಳ್ತೀನಿ. ನಮ್ಮ ಜೀವನದಲ್ಲಿ ತುಂಬಾ ಪವಾಡಗಳಾಗಿದೆ ರಾಯರು ಬಂದ ಮೇಲೆ ಅಂತ ಹೇಳ್ಬೋದು.
ರಾಯರಿಗೆ ಮುಡುಪು ಕಟ್ಟೋದಕ್ಕೆ ಏನೇನೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಮೊದಲಿಗೆ ಎಲೆ ಅಡಿಕೆ ಮತ್ತು ಗೋಲ್ಡ್ ಕಾಯಿನ್ ತೊಗೊಂಡಿದ್ದೀನಿ. ಇಲ್ಲಿ ಐದೈದು ರೂಪಾಯಿ ನಾವು ಎರಡು ಗೋಲ್ಡ್ ಕಾಯಿನು ಮತ್ತು ಒಂದು ರೂಪಾಯಿದೊಂದು, ಒಟ್ಟು ಹನ್ನೊಂದು ರೂಪಾಯಿ ತೊಗೋಬೇಕು. ಕಾಯಿನ್ಸೇ ತೊಗೊಳ್ಳಿ. ಹಾಗೆ ಅರಿಶಿನ ಮತ್ತು ಕುಂಕುಮ ಮತ್ತು ಹೂವು ಮತ್ತು ತುಳಸಿ ಮತ್ತು ಗಂಧ ಮತ್ತು ಅಕ್ಷತೆ. ಹಾಗೆ ಒಂದು ವೈಟ್ ಬಟ್ಟೆನ ನಾನು ಚೌಕಾಕಾರದಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಇದು ಬೇಕಾಗುತ್ತೆ. ಇದು ಹರಕೆ ಕಟ್ಟೋದಕ್ಕೆ, ಮುಡುಪು ಕಟ್ಟೋದಕ್ಕೆ ವೈಟ್ ಬಟ್ಟೆ ತೊಗೋಬೇಕು. ಒಂದು ಹೊಸಾದು ವೈಟ್ ಬಟ್ಟೆನೇ ತೊಗೊಳ್ಳಿ, ಅದನ್ನು ಒಂದು ಚೌಕಾಕಾರದಲ್ಲಿ ಕಟ್ ಮಾಡ್ಕೊಳ್ಳಿ. ಹಾಗೆ ಅರಿಶಿನ ನೀರು ಇದು ಮಾಡ್ಕೊಂಡಿದ್ದೀನಿ. ಅರಿಶಿನ ನೀರಲ್ಲಿ ಇದು ವೈಟ್ ಬಟ್ಟೆನ ಈ ರೀತಿ ಈ ರೀತಿ ನೆನೆಸ್ಕೊಂಡು ವೈಟ್ ಇರೋದೆಲ್ಲ ಅರಿಶಿನ ಆಗಬೇಕು, ಆ ರೀತಿ ಚೆನ್ನಾಗೆಲ್ಲ ನೆನೆಸ್ಕೋಬೇಕು. ಅರಿಶಿನದ ಬಟ್ಟೆ ಮಾಡಿಕೊಂಡೇ ರಾಯರಿಗೆ ಮುಡುಪನ್ನು ಕಟ್ಟಬೇಕು. ನೋಡಿ ಫುಲ್ಲು ಅರಿಶಿನ ಆಗಿದೆ. ಈಗ ಮುಡುಪನ್ನು ಹೇಗೆ ಕಟ್ಟೋದು ಅಂತಲೂ ಹೇಳ್ತೀನಿ. ರಾಯರಿಗೆ ಮುಡುಪನ್ನು ಹೇಗೆ ಕಟ್ಟೋದು ಅಂತಂದರೆ, ಒಂದು ಪ್ಲೇಟ್ ತಗೊಳ್ಳಿ, ಯಾವುದಾದ್ರೂ ಸರಿ ಪ್ಲೇಟ್ನ ತಗೊಂಡು ನೋಡಿ ಈ ರೀತಿ ಚೌಕಾಕಾರದಲ್ಲಿ ಕಟ್ ಮಾಡಿಕೊಂಡು ಅರಿಶಿನ ಬಟ್ಟೆ ಮಾಡಿಕೊಂಡು ಇದನ್ನು ಈ ರೀತಿ ಹಾಕ್ಕೊಂಡು ಪ್ಲೇಟ್ ಮೇಲೆ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಇದಕ್ಕೆ ಫಸ್ಟು ನೋಡಿ ಇಲ್ಲೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು ಏನೇನು ಬೇಕು ಅಂತ ಹೇಳ್ಬಿಟ್ಟು. ಫಸ್ಟು ತಾಂಬೂಲನ ಇಟ್ಬಿಡೋಣ. ತಾಂಬೂಲನ ಇಟ್ಕೋತಾ ಇದ್ದೀನಿ. ಅದರಲ್ಲಿ ಹನ್ನೊಂದು ರೂಪಾಯಿ ಕಾಯಿನ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂಬತ್ತು ದಿನ ಬಿಡದೆ ಮಾಡಿದ್ರೆ ನಿಮ್ಮ ಕಷ್ಟಗಳು ಕೂಡ ಎಲ್ಲ ಕಡಿಮೆ ಆಗುತ್ತೆ. ನೋಡಿ ನಾನಿವಾಗ ಐದೈದು ರೂಪಾಯಿ ನಾವು ಎರಡು ಕಾಯಿನು ಮತ್ತು ಒಂದು ರೂಪಾಯಿದೊಂದು ಕಾಯಿನ ಹಾಕೋತಾ ಇದ್ದೀನಿ. ತಾಂಬೂಲ ಇದೆಯಲ್ಲ ಅದರೊಳಗಡೆನೆ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಸ್ವಲ್ಪ ಗಂಧ, ಒಂದು ಸ್ವಲ್ಪ ಅಕ್ಷತೆನ ಹಾಕೋತಾ ಇದ್ದೀನಿ. ಹಾಗೆ ಹೂವು ಮತ್ತು ತುಳಸಿ ದಳ, ಇವನ್ನ ಇಷ್ಟನ್ನು ಇಟ್ಬಿಟ್ಟು ಇಷ್ಟನ್ನ ಕಟ್ಟಬೇಕು. ನೋಡ್ತಾ ಇದ್ದೀರಲ್ಲ, ಇಷ್ಟನ್ನ ಇಟ್ಬಿಟ್ಟು ರಾಯರಿಗೆ ಮುಡುಪನ್ನ ಕಟ್ಟೋದು ಹೇಗೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಈ ರೀತಿ ಇದೇ ದಾರದಲ್ಲಿ ದಾರದಲ್ಲೇನು ಕಟ್ಟೋ ಅವಶ್ಯಕತೆ ಇರಲ್ಲ, ಈ ಥರನೇ ಕಟ್ಕೋಬೋದು ನಾವು. ಕಾಯಿನೇ ಇಡಬೇಕು, ನೋಟೆಲ್ಲ ಇಡೋ ಹಾಗಿಲ್ಲ. ನೋಟೆಲ್ಲ ಇಟ್ಟರೆ ಅಂದರೆ ಎಲೆ ಅಡಿಕೆ ಎಲ್ಲ ಇರುತ್ತಲ್ಲ, ತ್ಯಾವ ಆಗ್ಬಿಟ್ಟಿರುತ್ತೆ. ಇಲ್ಲ ಒಂದೊಂದು ರೂಪಾಯಿ ಕಾಯಿನಾದ್ರೂ ಇಡ್ಬೋದು, ಒಂದೊಂದು ರೂಪಾಯಿ ಎರಡೆರಡು ರೂಪಾಯಿ ಕಾಯಿನಾದರೂ ಇಡ್ಬೋದು. ಆದರೆ ಐದೈದು ರೂಪಾಯಿ ಕಾಯಿನಿಟ್ಟರೆ ಒಳ್ಳೆಯದು. ಇದನ್ನು ನಾವು ಮತ್ತು ಅರಿಶಿನ ಕುಂಕುಮನ ಇಡಬೇಕು. ಅರಿಶಿನ ಕುಂಕುಮನ ಇಟ್ಟು ಅದ್ರ ಮೇಲೆ ಒಂದು ಹೂವು ಇಟ್ಬಿಟ್ಟು ರಾಯರ ಮುಂದೆ ಇಟ್ಬಿಟ್ಟು ನಾವು ಏನು ನಮ್ಮ ಕೆಲಸ ಆಗಬೇಕು ಅಂತ ಇದೆಯೋ, ನಮ್ಮ ಕಷ್ಟಗಳು ಏನೆಲ್ಲ ಇದೆಯೋ ಅದನ್ನು ರಾಯರ ಹತ್ರ ಹೇಳ್ಕೋಬೇಕು. ರಾಯರ ಹತ್ರ ಇದನ್ನು ಇಟ್ಬಿಟ್ಟು ಒಂಬತ್ತು ದಿನ ನಾನು ನಿನ್ನ ಹರಕೆನ ತೀರಿಸ್ತೀನಿ, ಬಿಡದೆ ನಾನು ಒಂಬತ್ತು ದಿನ ಈ ಮುಡುಪನ್ನು ಕಟ್ ಕಟ್ತೀನಿ ಅಂತ ಹೇಳ್ಬಿಟ್ಟು ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ನನಗೆ ಯಾವುದೇ ಕಷ್ಟ ಇಲ್ಲದೆ ಇರೋ ಥರ ನೋಡ್ಕೊಂಡು ಹೋಗಿ ರಾಯರೇ ಅಂತ ಹೇಳ್ಬಿಟ್ಟು ಹೇಳ್ಬೇಕು ರಾಯರಿಗೆ. ನೀವು ರಾಯರ ಹತ್ರ ಭಕ್ತಿ ಶ್ರದ್ಧೆಯಿಂದ ಈ ಮುಡುಪನ್ನು ಒಂಬತ್ತು ದಿನ ಕಟ್ತಾ ಹೋದರೆ ನಿಮ್ಮ ಕಷ್ಟಗಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ಕಡಿಮೆ ಆಗುತ್ತೆ. ನನಗೂ ಅಷ್ಟೇ ಕಡಿಮೆ ಆಗಿದೆ ಅಂತಲೇ ಹೇಳ್ತೀನಿ. ಅಂದರೆ ನಾವು ಏನೋ ಇದೊಂದು ಮಾಡಿಬಿಡೋಣ, ಎಲ್ಲನೂ ಮಾಡಿಬಿಟ್ಟಿದ್ದೀವಿ, ಇದೊಂದು ಮಾಡಿಬಿಡೋಣ ಅಂತ ಬೇಕಾಬಿಟ್ಟಿಯಾಗಿ ಮಾಡಬಾರ್ದು. ಭಕ್ತಿ ಶ್ರದ್ಧೆಯಿಂದ ರಾಯರಲ್ಲಿ ನಂಬಿಕೆನ ಇಟ್ಟು ಈ ರೀತಿ ಮಾಡೋದ್ರಿಂದ ರಾಯರು ನಿಮಗೆ ತುಂಬಾ ಒಳ್ಳೇದು ಮಾಡ್ತಾರೆ. ರಾಯರು ನಿಮ್ಮ ಜೀವನದಲ್ಲಿ ಯಾವತ್ತೂ ಜೊತೆಯಾಗಿ ನಿಮ್ಮ ಜೊತೆಯಾಗೇ ಇರ್ತಾರೆ ಅಂತ ಹೇಳ್ತೀನಿ. ರಾಯರನ್ನ ಎಲ್ಲರೂ ನಂಬ್ತಾರೆ, ಆದಷ್ಟು ರಾಯರನ್ನ ಜಾಸ್ತಿ ಜನ ನಂಬ್ತಾರೆ ಅಂತ ಅನ್ಕೋ, ಅದರಲ್ಲಿ ನಾನು ಕೂಡ. ಮತ್ತು ರಾಯರಿಗೂ ಅಷ್ಟೇ, ನಾವೇನಾದರೂ ಮಂತ್ರಾಲಯಕ್ಕೆ ಹೋಗೋಕ್ಕಾಗಿಲ್ಲ ಅಂತಂದರೆ ಅದು ಕೂಡ ರಾಯರ ಹತ್ರ ಸಂಕಲ್ಪ ಮಾಡ್ಕೋಬೋದು. ರಾಯರೇ, ನನಗೆ ತುಂಬ ದಿನದಿಂದ ಅನ್ಕೋತಾ ಇದ್ದೀನಿ, ನಿಮ್ಮ ಹತ್ರ ಬರೋಕ್ಕಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ರಾಯರ ಹತ್ರ ಒಂದು ಮುಡುಪನ್ನು ಕಟ್ಕೊಳ್ಳಿ. ಈ ರೀತಿ ಏನೇನು ಬೇಕು ಅಂತ ಹೇಳಿದ್ನಲ್ಲ, ಈ ರೀತಿ ಇಟ್ಬಿಟ್ಟು ರಾಯರ ಹತ್ರ ಅದನ್ನು ಕೂಡ ಸಂಕಲ್ಪ ಮಾಡ್ಕೊಳ್ಳಿ. ರಾಯರೇ, ಆದಷ್ಟು ಬೇಗ ನಿಮ್ಮ ಹತ್ರ ನಾನು ನಿಮ್ಮನ್ನು ನೋಡಬೇಕು, ಆದಷ್ಟು ಬೇಗ ನನ್ನನ್ನು ಕರೆಸ್ಕೊಳ್ಳಿ, ನಿಮ್ಮ ಹತ್ರ ನಿಮ್ಮ ದರ್ಶನ ಕೊಡಿ ಅಂತ ಹೇಳ್ಬಿಟ್ಟು ರಾಯರ ಹತ್ರ ಕೇಳ್ಕೊಳ್ಳಿ ಸಂಕಲ್ಪದ ಮೂಲಕ. ಆದಷ್ಟು ಬೇಗ ಮಂತ್ರಾಲಯಕ್ಕೆ ರಾಯರು ನಿಮ್ಮನ್ನು ಕರೆಸ್ಕೋತಾರೆ. ಇಷ್ಟ ಹೇಳ್ತೀನಿ. ಹಾಗೆ ರಾಯರು ಅಕ್ಷತೆ ಕೂಡ ಅಷ್ಟೇ, ಅಕ್ಷತೆ ಅನ್ನೋದೇ ಒಂದು ಪವಿತ್ರವಾದ, ನಾವು ಮಠಕ್ಕೆ ಹೋಗ್ತೀವಲ್ಲ ಅಲ್ಲೆಲ್ಲ ಅಕ್ಷತೆ ಕೊಟ್ಟೇ ಕೊಡ್ತಾರೆ. ಅಕ್ಷತೆನ ನಾವು ಯಾವ ರೀತಿ ಯೂಸ್ ಮಾಡಬೇಕು ಅಂತಂದರೆ, ಅಕ್ಷತೆನ ನಾವು ಹೆಣ್ಮಕ್ಳಾದರೆ ಸೆರಗಿನಿಂದ ಇಸ್ಕೋಬೇಕು, ಇಲ್ಲ ಸೀರೆ ಏನಾದರೂ ಉಟ್ಕೊಂಡು ಹೋಗಿಲ್ಲ ಅಂದರೆ ಒಂದು ನ್ಯೂಸ್ ಪೇಪರ್ ಆದ್ರೂ ತಗೋ ನ್ಯೂಸ್ ಪೇಪರ್ ಆದರೂ ಇಸ್ಕೋಬೇಕು. ನೀವೇನಾದರೂ ಡ್ರೆಸ್ ಹಾಕೊಂಡು ಹೋಗಿದ್ರೆ ಡ್ರೆಸ್ಸಲ್ಲಿ ಒಂದು ವೇಲ್ ಇರುತ್ತಲ್ಲ, ಅದು ತುದಿಲಿ ಬೇಕಾದರೆ ಅಕ್ಷತೆನ ಇಸ್ಕೋಬೋದು. ಗಂಡು ಮಕ್ಕಳಾದರೆ ಶಲ್ಯ ಆ ಥರ ಏನಾದರೂ ಇದ್ದರೆ ಇಸ್ಕೋಬೋದು. ಇಲ್ಲಾಂದರೆ ಒಂದು ನ್ಯೂಸ್ ಪೇಪರಲ್ಲಿ ಅಕ್ಷತೆನ ಇಸ್ಕೊಂಡು ಬರಬೇಕು. ಹಾಗೆ ಅಕ್ಷತೆನ ನಾವು ತಲೆ ಮೇಲೆ ಇಟ್ ತಲೆ ಮೇಲೆ ಇಟ್ಕೊಳ್ಳೋದು ಆ ರೀತಿ ಎಲ್ಲ ಮಾಡ್ಬಾರ್ದು. ತಲೆ ಮೇಲೆ ಇಟ್ಕೊಂಡ್ರೆ ನಾವು ಬಗ್ದಾಗ ಎದ್ದಾಗ ಅದು ಅಕ್ಷತೆ ಬಿದ್ದೋಗುತ್ತೆ. ನಾನು ಎಷ್ಟೊಂದು ಸಲ ನೋಡಿದ್ದೀನಿ, ಅಲ್ಲಿ ಮಠದಲ್ಲೆಲ್ಲ ಜಾಸ್ತಿ ಅಕ್ಷತೆ ಬಿದ್ದಿರುತ್ತೆ. ಅದನ್ನು ತುಳಿಬಾರ್ದು. ಅಕ್ಷತೆ ಅನ್ನೋದು ಒಂದು ಮಹತ್ವವಾದ ದೇವರ ಸ್ವರೂಪನೇ ಅಂತ ಹೇಳ್ಬೋದು ಅಕ್ಷತೆ. ಹಾಗೆ ರಾಯರು ವರ ಅಂತಲೇ ಹೇಳ್ಬೋದು ಅಕ್ಷತೆ. ಅಕ್ಷತೆನ ನಾವು ಯಾವತ್ತೂ ತುಳಿಬಾರ್ದು. ಅಕ್ಷತೆ ಒಂದು ಕಾಳು ಕೂಡ ಕೆಳಗಡೆ ಬೀಳದೆ ಇರೋ ರೀತಿ ನಾವು ಕೊಡಬೇಕಾದ್ರೂ ಅಷ್ಟೇ ಅಕ್ಷತೆನ ಒಂದು ಕಾಳನ್ನು ಬೀಳಿಸ್ಬಾರ್ದು. ಆ ರೀತಿ ಅಕ್ಷತೆನ ಎತ್ಕೋಬೇಕು. ನಾನು ಯಾವಾಗಲೂ ಅಷ್ಟೇ ಸೆರಗಲ್ಲೇ ಇಸ್ಕೊಬರೋದು. ಇಸ್ಕೊಬಂದ್ಬಿಟ್ಟು ಎಲ್ಲೆಲ್ಲಿ ಯೂಸ್ ಮಾಡಬೇಕು, ಹೇಗೆಲ್ಲ ಯೂಸ್ ಮಾಡಬೇಕು ಅಂತ ಅಂದರೆ, ನಾನು ಎಲ್ಲೆಲ್ಲಿ ಇಟ್ಟಿದ್ದೀನಿ ಅಂದರೆ, ಪಾಪರು ನನ್ನ ಮಕ್ಕಳು ಮೂರು ಜನ ಇದ್ದಾರಲ್ಲ, ಅವ್ರ ಬ್ಯಾಗಲ್ಲಿ ಮೂವರು ಬ್ಯಾಗಲ್ಲೂ ಒಂದು ನ್ಯೂ ಒಂದು ನ್ಯೂಸ್ ಪೇಪರಲ್ಲಿ ಸ್ವಲ್ಪ ಒಂದೊಂದು ಎರಡೆರಡು ಕಾಳು ಹಾಕಿಟ್ಬಿಟ್ಟು ಮೂವರು ಬ್ಯಾಗಲ್ಲೂ ಇಟ್ಟಿದ್ದೀನಿ. ಹಾಗೆ ಮತ್ತು ದೇವ್ರ ಮನೇಲಿ ಒಂದು ಗ್ಲಾಸಲ್ಲಿ ಹಾಕಿಟ್ಟಿದ್ದೀನಿ. ಮತ್ತು ನಮ್ಮ ಗಾಡಿ ಓಡಾಡುತ್ತಲ್ಲ ಅದರಲ್ಲಿ ಅದೊಂದು ಪ್ಯಾಕೆಟಲ್ಲಿ ಇಟ್ಟಿದ್ದೀನಿ, ನ್ಯೂಸ್ ಪೇಪರಲ್ಲಿ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಅಕ್ಷತೆನ ಇಡೋದ್ರಿಂದ ರಾಯರ ಆಶೀರ್ವಾದ ಎಲ್ಲ ಕಡೆ ಇರಲಿ, ನಾವು ಎಲ್ಲಿ ಓಡಾಡ್ತೀವೋ ಅಲ್ಲೆಲ್ಲ ಇರಲಿ, ನನ್ನ ಮಕ್ಕಳ ಮೇಲೂ ಇರಲಿ ಅಂತ ಹೇಳ್ಬಿಟ್ಟು ಅಕ್ಷತೆನ ಈ ರೀತಿ ಎಲ್ಲ ಕಡೆಯೂ ನಾನು ಇಟ್ಟಿದ್ದೀನಿ. ಆದರೆ ಹುಷಾರಾಗಿ ಇಟ್ಕೋಬೇಕು. ಹುಡುಗರು ಅಂದರೆ ಚೆಲ್ತಾ ಇರ್ತಾರೆ, ಆದಷ್ಟು ಅವರು ಕಾಣದೇ ಇರೋವಂಥ ಜಾಗದಲ್ಲಿ ಇಟ್ಬಿಟ್ಟು ತಗೋಬಾರ್ದು, ಮುಟ್ಬಾರ್ದು ಅಂತ ಹೇಳ್ಬಿಟ್ಟು ಮಕ್ಕಳಿಗಾದರೆ ಆ ರೀತಿ ಹೇಳ್ಬಿಟ್ಟು ಅಕ್ಷತೆನ ಇಟ್ಟರೆ ಮಕ್ಕಳಿಗೂ ಒಳ್ಳೆಯದಾಗುತ್ತೆ. ಹಾಗೆ ಈ ರೀತಿ ಮುಡುಪನ್ನು ಕಟ್ಟೋದು, ನಿಮ್ಮ ಕಷ್ಟ ಏನೇ ಇರಲಿ ರಾಯರು ನೋಡ್ಕೊಂಡೇ ನೋಡ್ಕೋತಾರೆ. ನಿಮ್ಮ ಕಷ್ಟಕ್ಕೆ ರಾಯರು ಹಾಗೇ ಆಗ್ತಾರೆ. ನನ್ನ ಕಷ್ಟಕ್ಕೆ ಹೇಗಾಗಿದ್ದಾರೋ ನಿಮ್ಮ ಕಷ್ಟಕ್ಕೂ ರಾಯರು ಹಾಗೆ ಆಗ್ತಾರೆ. ರಾಯರು ಅಂದ್ರೇ ಒಂದು ನಂಬಿಕೆ, ರಾಯರ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ಕಳ್ಕೊಳಕ್ಕೆ ಹೋಗ್ಬಿಡಿ. ರಾಯರು ಯಾವತ್ತೂ ನಂಬಿರೋರನ್ನ ಯಾವತ್ತೂ ಕೈ ಬಿಡಲ್ಲ, ಹಾಂ ನಿಮ್ಮನ್ನೂ ಕೈ ಬಿಡಲ್ಲ, ಹಾಗೆ ನನ್ನನ್ನು ಕೈ ಬಿಡಲ್ಲ, ಹಾಗೆ ನಡ್ಸ್ಕೊಂಡು ಹೋಗ್ತಾರೆ. ಹಾಗೆ ಇದನ್ನು ದೇವ್ರ ಮುಂದೆ ಇಡಬೇಕು, ಅದೇ ರಾಯರ ಮುಂದೆ ಇಟ್ಬಿಟ್ಟು ಬೆಳಗ್ಗೆ ಸಂಜೆ ಸ್ನಾನ ಮಾಡಿಕೊಂಡು ಪೂಜೆನ ಮಾಡಬೇಕು. ಒಂಬತ್ತು ದಿನ ಆಗುತ್ತೆ. ಮುಡುಪು ಕಟ್ಟಿರೋಂಥ ದುಡ್ಡೇನಿರುತ್ತೆ, ವಯಸ್ಸಾಗಿರೋರು ಇರ್ತಾರಲ್ಲ, ದೇವಸ್ಥಾನದ ಮೇಲೆ ದೇವಸ್ಥಾನದ ಹತ್ರ ಎಲ್ಲ ಕುತ್ಕೊಂಡಿರ್ತಾರೆ, ಆ ವಯಸ್ಸಾಗಿರೋಂಥವ್ರಿಗೆ ಈ ದುಡ್ಡನ್ನ ಕೊಡಬೇಕು. ಅಲ್ಲಿಗೆ ತೊಂಬತ್ತ ಒಂಬತ್ತು ರೂಪಾಯಿ ಆಗುತ್ತೆ. ನಾವು ಒಂಬತ್ತು ದಿನ ಕಟ್ಟಿರೋಂಥ ಮುಡುಪು ತೊಂಬತ್ತೊಂಬತ್ತು ರೂಪಾಯಿ ಆಗುತ್ತೆ. ಅದನ್ನು ಅವ್ರಿಗೆ ಕೊಟ್ಬಿಡ್ಬೇಕು. ನಾವು ಒಂದು ರೂಪಾಯಿ ಕೂಡ ಯೂಸ್ ಮಾಡಬಾರ್ದು, ಹಾಗೆ ಅವ್ರಿಗೆ ಕೊಟ್ಬಿಡ್ಬೇಕು. ಏನಾದರೂ ಊಟನಾದರೂ ಕೊಡಿಸ್ಬೋದು, ಇಲ್ಲ ಬೇರೆ ಯಾರಿಗಾದ್ರೂ ಕೊಡ್ಬೋದು. ಹಸ್ವಿದ್ದವ್ರಿಗೆ ಊಟನಾದರೂ ಕೊಡಿಸ್ಬೋದು. ಇಲ್ಲ ಅಂತಂದರೆ ಈ ರೀತಿ ವಯಸ್ಸಾಗಿರೋರಿಗೆ ವಯಸ್ಸಾಗಿರೋರಿಗೆ ಕೊಟ್ಟರೆ ಒಳ್ಳೇದಲ್ವ. ವಯಸ್ಸಾಗಿರೋರು ಒಂಥರ ದೇವ್ರ ರೀತಿ, ಅವ್ರಿಗಾದ್ರೂ ಕೊಟ್ಟರು ನಡೆಯುತ್ತೆ. ಈ ರೀತಿ ಮಾಡ್ಕೋಬೇಕು. ಒಂಬತ್ತು ದಿನ ಮಾಡ್ಕೊಂಬಂದರೆ ನಿಮ್ಮ ಕಷ್ಟ ಎಲ್ಲ ಪರಿಹಾರ ಆಗುತ್ತೆ. ಈ ರೀತಿ ಸಂಕಲ್ಪ ಮಾಡ್ಕೊಳ್ಳಿ, ನಿಮ್ಮನ್ನು ರಾಯರು ಯಾವತ್ತೂ ಕೈ ಬಿಡ್ದೇ ಕಾಪಾಡ್ಕೊಂಡು ಹೋಗ್ತಾರೆ. ರಾಯರ ಮುಂದೆ ಈ ಮುಡುಪನ್ನು ಇಟ್ಬಿಟ್ಟು ರಾಯರು ಮುಂದೆ ಇಟ್ಬಿಟ್ಟು ಈ ರೀತಿ ರಾಯರಿಗೆ ತುಪ್ಪದ ಆರತಿನ ಮಾಡಿಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ನೂರ ಎಂಟು ಸಲ ಹೇಳ್ಕೊಳ್ಳಿ. ಇಲ್ಲಾಂದರೆ ಬರೆದು ಕೂಡ ಮಾಡ್ಕೋಬೋದು ಇದನ್ನು. ರಾಯರಿಗೆ ತುಪ್ಪದ ಆರತಿ ಅಂದರೆ ತುಂಬಾ ಇಷ್ಟ. ಅದರಲ್ಲೂ ಐದು ತುಪ್ಪದ ಆರತಿನ ಮಾಡಿಕೊಂಡು ರಾಯರಿಗೆ ಪೂಜೆನ ಮಾಡ್ಕೊಳ್ಳಿ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಇಲ್ಲಾಂದರೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಆ ಗಂಟಿಗೂ ನಾವು ಮುಡುಪು ಕಟ್ಟಿರ್ತೀವಲ್ಲ, ಅದಕ್ಕೂ ಪೂಜೆ ಎಲ್ಲ ಮಾಡ್ಕೋಬೇಕು, ಆರತಿ ಕೂಡ ಅದಕ್ಕೆ ಮಾಡ್ಕೋಬೇಕು. ನೂರ ಎಂಟು ಸಲ ರಾಯರನ್ನ ಭಜಿಸ್ತಾ ಹೋಗಬೇಕು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ, ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ರಾಯರನ್ನ ನೂರ ಎಂಟು ಸಲ ಹೇಳ್ಕೊತಾ ಇರಬೇಕು. ರಾಯರು ಯಾವತ್ತೂ ನಮ್ಮನ್ನು ಕೈ ಬಿಡದೇ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ತಾರೆ. ರಾಯರಿಗೆ ಹರಕೆ ಮುಡುಪನ್ನ ಹೇಗೆ ಕಟ್ಟೋದು, ಹೇಗೆ ಸಂಕಲ್ಪ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಹೇಳ್ಕೊಟ್ನಲ್ಲ, ಅದೇ ರೀತಿ ಮಾಡಿ ನಿಮ್ಮ ಜೀವನನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ರಾಯರು ಯಾವಾಗೂ ನಿಮ್ಮನ್ನು ಕಾಪಾಡ್ಕೊಂಡು ಹೋಗ್ತಾರೆ. ನಿಮ್ಮ ಕುಟುಂಬನಾಗಲಿ ನಿಮ್ಮನ್ನಾಗಲಿ ಸದಾ ಕಾಲ ರಾಯರು ನಿಮ್ಮ ಜೊತೆಯಾಗಿ ನಿಂತಿರ್ತಾರೆ. ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ನಮಃ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಯಾರೆಲ್ಲ ಕೊನೆಯವರೆಗೂ ವಿಡಿಯೋ ನೋಡಿದ್ದೀರೋ ಅವರಿಗೆ ತುಂಬಾ ಧನ್ಯವಾದಗಳು. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.